ನಮಸ್ಕಾರ ಸ್ನೇಹಿತರೆ, ಸಂತು ಇನ್ಫೋನೆಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಂತೋಷ್. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ. ಸ್ನೇಹಿತರೆ, ಎರಡು ತಿಂಗಳಿಂದ ಗ್ರಾಮ ಆಡಳಿತ ಅಧಿಕಾರಿ ಅಂದ್ರೆ village accountant ಅಪ್ಲಿಕೇಶನ್ಸ್ನ ಅಧಿ ಅಧಿ ಸೂಚನೆ ಹೊರಡಿಸಲಾಗಿತ್ತು. ಆದರೆ ಮಧ್ಯದಲ್ಲಿ ಈ ಅಪ್ಲಿಕೇಶನ್ ಲಿಂಕ್ ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ ಕೊಟ್ಟಿರಲಿಲ್ಲ, ಮತ್ತೆ ಸ್ವಲ್ಪ ದಿನಾಂಕ ಕೂಡ ಮುಂದುವರಿಸಲಾಗಿತ್ತು. ಅದೇ ರೀತಿಯಾಗಿ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಓಕೆ, ಸೊ ಇವತ್ತು ಲೈವ್ ಆಗಿ ನಾನು ತೋರಿಸ್ತಾ ಇದ್ದೀನಿ ಅಪ್ಲಿಕೇಶನ್ ಯಾವ ರೀತಿಯಾಗಿ ನೀವು ಎಂಡ್ ಟು ಎಂಡ್ ಸ್ವತಃ ನೀವೇ ನಿಮ್ಮ ಕಂಪ್ಯೂಟರಲ್ಲಿ ಅಥವಾ ಮೊಬೈಲಲ್ಲಿ ಹಾಕ್ಬೋದು ಅನ್ನೋದ್ರ ಬಗ್ಗೆ. ಸೊ ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ ವಿಡಿಯೋನ ಮತ್ತೆ ಶೇರ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಸೊ ಪಾಯಿಂಟ್ ಟು ಪಾಯಿಂಟ್ ನಾನು ಪ್ರತಿಯೊಂದು ಡೀಟೇಲ್ಸ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಯಾವ ಯಾವ ಡಾಕ್ಯುಮೆಂಟ್ಸ್ ನೀವು ರೆಡಿ ಇಟ್ಕೊಂಡಿರ್ಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಸ್ನೇಹಿತರೆ. ದಾಖಲಾತಿಗಳು ಬೇಕಾಗಿರೋದು ಬಂದ್ಬಿಟ್ಟು Aadhaar card, S L C marks card, P U C marks card, income ಮತ್ತು ಕಾಸ್ಟ್ ಸರ್ಟಿಫಿಕೇಟ್, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಮತ್ತೆ ಹೈದರಾಬಾದ್ ಕರ್ನಾಟಕದವರಾಗಿದ್ರೆ ಹೈದರಾಬಾದ್ ಕರ್ನಾಟಕ ಕ್ವಾಲಿ ಎಲಿಜಿಬಿಲಿಟಿ ಸರ್ಟಿಫಿಕೇಟ್, ನಿಮ್ಮ ಫೋಟೋ ಮತ್ತೆ ಸಹಿ, ಇದು ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಸೊ ಅಪ್ಲಿಕೇಶನ್ಗೆ ಯಾವ ರೀತಿಯಾಗಿ ಹೋಗೋದನ್ನ ಹೋಗ್ಬೇಕನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಫ ಮೊದಲಿಗೆ ನೀವು ಕೆ ಇ ಎ ವೆಬ್ಸೈಟ್ನಲ್ಲಿ ಹೋಗಿ. ಕೆ ಇ ಎ ಅಂತಂದ್ರೆ ನೀವು ಯಾವ್ದಾದ್ರು ಬ್ರೌಸರ್ ಅಲ್ಲಿ ಹೋಗಿ ಸ್ನೇಹಿತರೆ. ನಾನೀಗ ಎಡ್ಜ್ ಮೈಕ್ರೋಸಾಫ್ಟ್ ಎಡ್ಜ್ ಬ್ರೌಸರ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡಿ ಮೇಲೆ ಅಡ್ರೆಸ್ ಬಾರ್ ಅಲ್ಲಿ K E A online application ಅಂತ ನೀವು ಟೈಪ್ ಮಾಡಬಹುದು. ಓಕೆ, ಏನು ಫಸ್ಟಿಗೆ ಏನು ಲಿಂಕ್ ಬರ್ತಾ ಇದೆ ಕರ್ನಾಟಕ ಸರ್ಕಾರದ್ದು ಸಿ ಇ ಟಿ ಆನ್ಲೈನ್ ಅಂತ ಬರ್ತಿದೆ. ಈ ಲಿಂಕ್ ಮೇಲೆನೆ ಕ್ಲಿಕ್ ಮಾಡಿ ಹೋಮ್ ಪೇಜ್ ಮೇಲೆ ಇದು ಕರೆದೊಯ್ಯುತ್ತೆ. ಆಮೇಲೆ ಇಲ್ಲಿ ನೇಮಕಾತಿ ಅಂತ ಏನ್ ಕಾಣ್ತಾ ಇದೆ ಅಲ್ವಾ, ಆ ನೇಮಕಾತಿ ಮೇಲೆ ಕ್ಲಿಕ್ ಮಾಡಿದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ನಿಂದ ಯಾವ್ದಾವ್ದು ಅರ್ಜಿಗಳನ್ನ ಆಹ್ವಾನಿಸಲಾಗಿದೆ ಆ ಎಲ್ಲ ಡೀಟೇಲ್ಸ್ ನಾವಿಲ್ಲಿ ನೋಡಬಹುದು. ಬಟ್ ನಮಗ್ ಬೇಕಾಗಿರೋದು ಇವತ್ತು ಬಂದ್ಬಿಟ್ಟು ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಅಂದ್ಬಿಟ್ಟು ಇದರ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಬೇರೆ ಬೇರೆ ರೀತಿಯಾಗಿ ನೀವು ಅಧಿಸೂಚನೆಯನ್ನು ನೋಡ್ಬೇಕಂತಂದ್ರೆ ಸ್ನೇಹಿತರೆ, ನೀವು ಪ್ರತಿಯೊಂದು ಡೀಟೇಲ್ಸ್ ಕೂಡ ನೀವು ನೋಡಬಹುದು. ಓಕೆ, ನೋಟಿಫಿಕೇಶನ್, ಅದರ ಎಲಿಜಿಬಿಲಿಟಿ, ಮೊದಲು ಏನ್ ಯಾವ ರೀತಿಯಾಗಿ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಆಮೇಲೆ ಇಲ್ಲಿ ನೋಡಿ ವಿ ಇ ಎ ಅಂದ್ರೆ village accountant ಆಫೀಸರ್ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಮುಂದೂಡಿಕೆ ಅಂತ ಅಂದ್ಬಿಟ್ಟು ಕೂಡ ಇದು ಎಲ್ಲ ನೋಟಿಫಿಕೇಶನ್ ಇತ್ತು. ಬಟ್ ಈಗ ನಮಗ್ ಬೇಕಾಗಿರೋದು ಬಂದ್ಬಿಟ್ಟು ನಾವು ಆನ್ಲೈನ್ ಅರ್ಜಿಯನ್ನ ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನೋದನ್ನ. ಸೊ that ಈ ಕಡೆ ಏನ್ ಕಾಣ್ತಾ ಇದೆಯಲ್ವಾ ವಿ ಎ ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಲಿಂಕ್ ಅಂತ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ ಸ್ನೇಹಿತರೆ.
ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕೂಡ ಮತ್ತೆ ನಿಮಗೆ ಐದು ಆಪ್ಷನ್ಸ್ ಕಾಣುತ್ತೆ. ಮೊದಲನೇ ಸ್ಟೆಪ್ ಬಂದ್ಬಿಟ್ಟು submit application for the post under revenue department ಅಂತ ಏನಿದೆ ಅಲ್ವಾ, ಮತ್ತೆ apply for the post under revenue department, ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬಹುದು. ಮತ್ತೆ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅಂತಂದ್ರೆ upload your photo and signature, fee payment ಇರುತ್ತೆ, ಮತ್ತೆ ನಿಮ್ಮ ಪೇಮೆಂಟ್ ಸ್ಟೇಟಸ್ನ ನೀವು ಚೆಕ್ ಮಾಡ್ಬೋದು, ಮತ್ತೆ ನೀವು ಅಪ್ಲಿಕೇಶನ್ ಫಿಲ್ ಮಾಡಿರೋದನ್ನ ಪ್ರಿಂಟ್ ಮಾಡ್ಬೋದು ಸಬ್ಮಿಟ್ ಮಾಡಿ ಆದ ನಂತರ. ಸೊ ಮೊದಲನೇ ಸ್ಟೆಪ್ನ ನಾವು ಫಾಲೋ ಮಾಡೋಣ ಸ್ನೇಹಿತರೆ. ಈ ಲಿಂಕ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಡೀಟೇಲ್ಸ್ನ ಇಲ್ಲಿ ಕೇಳ್ತಾ ಇದೆ. ಓಕೆ, ನೀವು ಆಸ್ ಪರ್ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಥವಾ ಎಸ್ ಎಲ್ ಸಿ ಸರ್ಟಿಫಿಕೇಟ್ ಅಲ್ಲಿ ಏನಿದೆ ಅದೇ ರೀತಿಯಾದ ಡೀಟೇಲ್ಸ್ನ ನೀವು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಸೊ ನಾನು ಡೀಟೇಲ್ಸ್ನ ಫಿಲ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ನೋಡಿ ಸ್ನೇಹಿತರೆ, ಏನೇನು ಇನ್ಫಾರ್ಮೇಶನ್ ಕೇಳಿದ್ದಾರೆ. ಮೊದಲಿಗೆ ಇಲ್ಲೆಲ್ಲ ಸೀರಿಯಲ್ ನಂಬರ್ ನೋಡಿ. Okay, one two three four ಆ ರೀತಿಯಾಗಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟಿಗೆ ಪೋಸ್ಟ್ ಅಂತ ಇದೆ. ಪೋಸ್ಟು ವಿ ಎ ಇರೋದ್ರಿಂದ ಒಂದೇ ಒಂದು ಡ್ರಾಪ್ ಡೌನ್ ಅಲ್ಲಿ ಸೆಲೆಕ್ಟ್ ಆಗಿದೆ. ಆಮೇಲೆ ನೀವು ಯಾವ ಡಿಸ್ಟಿಕ್ಗೋಸ್ಕರ ನೀವು ಅಪ್ಲೈ ಮಾಡ್ತಿದ್ದೀರಾ ಆ ಡಿಸ್ಟಿಕ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಓಕೆ, ಸೊ ನೋಟಿಫಿಕೇಶನ್ ನೋಡಿ ದಯವಿಟ್ಟು. ಸೊ ಯಾವ ಡಿಸ್ಟಿಕ್ ಅಲ್ಲಿ ಜಾಸ್ತಿ ಪೋಸ್ಟ್ಗಳಿದ್ದಾವೆ ಅಥವಾ ನೀವು ಯಾವ ಡಿಸ್ಟಿಕ್ ಅಲ್ಲಿ ಅಪ್ಲೈ ಮಾಡ್ಬೇಕಂತ ಇದ್ದೀರಾ ಆ ಡಿಸ್ಟಿಕ್ ಮಾತ್ರ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತೆ ಲೇಟೆಸ್ಟ್ ಅಧಿಸೂಚನೆಯ ಪ್ರಕಾರ ನೀವು ಯಾವ ಡಿಸ್ಟಿಕ್ನ ಚೂಸ್ ಮಾಡ್ತೀರಾ ಆ ಡಿಸ್ಟಿಕ್ ಅಲ್ಲೇ ಎಕ್ಸಾಮ್ ನಡೆಯುವಂತ ಚಾನ್ಸಸ್ ಇದೆ ಸ್ನೇಹಿತರೆ. ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ಬಟ್ ಅಪ್ಡೇಟ್ ಪ್ರಕಾರ ಮಾತ್ರ ಇದೇ ರೀತಿಯಾಗಿ ಅದರ ಮೀನಿಂಗ್ ಇದೆ. ಓಕೆ, ಮತ್ತೆ ನಿಮ್ಮ ಫುಲ್ ನೇಮು ಇಲ್ಲಿ ಹೇಳಿದ್ದಾರೆ already S as per S L C marks card ಅಂತ ಅಂದ್ಬಿಟ್ಟು. ಆಮೇಲೆ ನಿಮ್ಮ ತಾಯಿ ಹೆಸರು, ತಂದೆಯ ಹೆಸರು, ಮತ್ತೆ ನೀವು ಯಾವ ಜೆಂಡರ್, ಮೇಲ್ ಅಥವಾ ಫಿಮೇಲ್. ಓಕೆ, ಅದನ್ನು ನೀವು ಟಿಕ್ ಮಾಡ್ಕೊ ಇಲ್ಲಿ ಟಿಕ್ ಮಾರ್ಕ್ ಮಾಡುವುದ್ರ ಮುಖಾಂತರ ಸೆಲೆಕ್ಟ್ ಮಾಡ್ಕೋಬಹುದು. ಮತ್ತೆ ನಿಮ್ದು ಕ್ಯಾಟಗರಿ, ರಿಸರ್ವೇಶನ್ ಕ್ಯಾಟಗರಿ ಯಾವ್ದಿದೆ, S C S T, okay, so ಯಾವ್ದಿದೆ ಅದನ್ನ. ಮತ್ತೆ ಆಮೇಲೆ ಇಲ್ಲಿ ಎಂಟರ್ ಆರ್ ಡಿ ನಂಬರ್ ಅಂತ ಇದೆ, caste R D number of caste certificate, ನಿಮ್ಮ ಜಾತಿ ಪ್ರಮಾಣ ಪತ್ರದ ಆರ್ ಡಿ ನಂಬರ್ನ ನೀವು ಇಲ್ಲಿ ಹಾಕಬೇಕು. ಮತ್ತೆ ಎಂಟನೇದು ಬಂದ್ಬಿಟ್ಟು date of birth as per S L C marks card ಅಂತ ಮಾತ್ರ. ಓಕೆ, ಸೊ ನಿಮ್ದು ಡೇಟ್ ಆಫ್ ಬರ್ತ್ ಏನಿದೆ ಆ ಡೇಟ್ ಆಫ್ ಬರ್ತ್ನ ಕೂಡ ಇಲ್ಲಿ ನೀವು ಎಂಟರ್ ಮಾಡಬಹುದು. ಓಕೆ, ಒಂಬತ್ತನೇದು ಬಂದ್ಬಿಟ್ಟು ಪರ್ಮನೆಂಟ್ ಅಡ್ರೆಸ್ ಅಂತ ಕೇಳ್ತಾ ಇದೆ. ಪರ್ಮನೆಂಟ್ ಅಡ್ರೆಸ್ನ ನೀವು ಕಂಪ್ಲೀಟ್ ಆಗಿ ಇಲ್ಲಿ ಎಂಟರ್ ಮಾಡ್ಬೋದು. ನಿಮ್ಮ ವಿಲೇಜು, ಪೋಸ್ಟು ಮತ್ತೆ ತಾಲೂಕ್ ನೇಮ್ ಇದೆ, ಯಾವ ತಾಲೂಕಿದೆ ಆ ತಾಲೂಕನ್ನ ನೀವು ಟೈಪ್ ಮಾಡಬೇಕು. ಮತ್ತೆ ಡ್ರಾಪ್ ಡೌನ್ ಇಂದ ನಿಮ್ಮ ಡಿಸ್ಟ್ರಿಕ್ಟ್ ನೇಮ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಆಮೇಲೆ ಸ್ಟೇಟ್ ಆಟೋಮೆಟಿಕ್ಲಿ ಅದು ಕ್ಯಾಪ್ಚರ್ ಆಗತ್ತೆ. ಮತ್ತೆ ನಿಮ್ಮ ಏರಿಯಾದು pin code number. Okay, so ಇಷ್ಟೆಲ್ಲ ಹಾಕಿದ್ದಂದ್ರೆ ಇಲ್ಲಿ ಒಂದು ಆಪ್ಷನ್ ಇದೆ, tenth whether permanent address and communication address is the same ಅಂತ ಅಂದ್ಬಿಟ್ಟು. ಸೊ ನೀವು ಎಸ್ ಅಂತ ಮಾಡಿದ್ರೆ ಆಟೋ ನೀವು ಮೇಲ್ಗಡೆ ಏನ್ ಫಿಲ್ ಮಾಡಿರ್ತೀರಲ್ವ ಆ ಅಡ್ರೆಸ್ ಆಟೋಮೆಟಿಕ್ಲಿ ಫಿಲ್ ಆಗ್ಬಿಡುತ್ತೆ. ನೋ ಅಂತ ಸೆಲೆಕ್ಟ್ ಮಾಡಿದರೆ ನಿಮ್ದು ಪ್ರೆಸೆಂಟ್ ಅಡ್ರೆಸ್ ಯಾವ್ದಿದೆ ಅದನ್ನು ಕೂಡ ನೀವು ಇಲ್ಲಿ ಕೆಳಗಡೆ ಫಿಲ್ ಮಾಡ್ಬೇಕಾಗತ್ತೆ.
ನಿಮ್ ಪ್ರೆಸೆಂಟ್ ಅಡ್ರೆಸ್ ಆಟೋಮೆಟಿಕ್ಲಿ ಫಿಲ್ ಆಗತ್ತೆ, ಇಲ್ಲ ನೀವು ಮ್ಯಾನ್ಯುವಲ್ ಆಗಿ ಟೈಪ್ ಮಾಡಿದ್ರೆ ಮಾಡಿದ್ರು ಕೂಡ ಇಲ್ಲಿ ಎರಡು ಅಡಿಷನಲ್ ಆಪ್ಷನ್ ನೀವು ಎಂಟರ್ ಮಾಡಬೇಕಾಗತ್ತೆ. ಅದು ಮೊಬೈಲ್ ನಂಬರ್ ಮತ್ತೆ ನಿಮ್ಮ ಇಮೇಲ್ I D. Okay, ಯಾವ್ದಿದೆ ನಿಮ್ ಕಮ್ಯುನಿ ನಿಮ್ಗೆ ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಆ ನಂಬರ್ನ ಮತ್ತೆ ನಿಮ್ಮ ಇಮೇಲ್ I ಡಿನ ನೀವು ಇಲ್ಲಿ ಟೈಪ್ ಮಾಡ್ಬೋದು. ನಾನಿಲ್ಲಿ ನನ್ನ ಅಂದ್ರೆ ಇಮೇಲ್ I D ಮತ್ತೆ ಮೊಬೈಲ್ ನಂಬರ್ನ ನಾನು ಟೈಪ್ ಮಾಡ್ತಾ ಇದ್ದೀನಿ. ಓಕೆ, ಅದು ಯಾವುದಾದ್ರೂ ಇಮೇಲ್ ಆಗಿರ್ಬೋದು. ಓಕೆ, ಸೊ ಆ ಇಮೇಲ್ ವ್ಯಾಲಿಡ್ ಆಕ್ಟಿವ್ ಇರುವಂತಹ ಇಮೇಲ್ I ಡಿನ ನೀವು ಎಂಟರ್ ಮಾಡ್ಬೋದು. ಮತ್ತೆ ಇಲ್ಲಿ ಕೆಳಗಡೆ ಹನ್ನೆರಡನೇದು ಇದೆ, are you married ಅಂತ ಇದೆ. ಓಕೆ, ಮ್ಯಾರಿಡ್ ಇದ್ರೆ ಎಸ್, ಇಲ್ಲ ನೋ. ಓಕೆ, ಆಮೇಲೆ ರೂರಲ್ ಅಪ್ಲಿಕೆಂಟ್ ಗ್ರಾಮೀಣ ಇದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ಕನ್ನಡ ಮಾಧ್ಯಮ ಇದ್ರೆ ಎಸ್ ಮಾಡಿ. ಓಕೆ, ಯಾವ್ದ್ಯಾವ್ದು ಅಪ್ಲಿಕೇಬಲ್ ಇದೆ ಅಲ್ವಾ ಅದನ್ನೆಲ್ಲ ಎಸ್ ನೋ ಎಸ್ ನೋದಲ್ಲಿ ನೀವು ಆನ್ಸರ್ನ ಮಾಡ್ಬೋದು, ಟಿಕ್ ಮಾಡ್ಬೋದು. ಓಕೆ, ಆಸ್ ಪರ್ ನಿಮ್ಮ ರಿಕ್ವೈರ್ಮೆಂಟ್ ಎಲ್ಲ ಫಿಲ್ ಮಾಡಿ ಆದ ನಂತರ, ಓಕೆ, ನಿಮ್ದು ಯಾವ್ದಾವ್ದು ಅಪ್ಲಿಕೇಬಲ್ ಇದೆ ಇಲ್ಲಿ yes no yes no select ಮಾಡಿ ಆದ ನಂತರ ಹದಿನೆಂಟನೇದು ಒಂದು ಆಪ್ಷನ್ ಇದೆ, are you claiming K K R reservation, ಅಂದ್ರೆ ಕಲ್ಯಾಣ ಕರ್ನಾಟಕ ರಿಸರ್ವೇಶನ್ ಅಂತ ಇದೆ ಇದು. ಎಸ್ ಆರ್ ನೋ ಅಂತ. ಸಪೋಸ್ ನೀವು ಕಲ್ಯಾಣ ಕರ್ನಾಟಕದವರಾಗಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡ್ತೀರಾ. ಮತ್ತೆ ಅಲ್ಲಿ ಏನಿದೆ ಅಂತಂದ್ರೆ in case you are eligible under both Kalyana Karnataka cadre ಅಂದ್ರೆ ಲೋಕಲ್ ಕೇಡರ್ ಮತ್ತೆ ರೆಸಿಡ್ಯೂಯಲ್ ಪೇರೆಂಟ್ ಕೇಡರ್ ಅಂತ ಇದೆ. Enter the preference under which cadre will you wish. ಅಂದ್ರೆ ಸಪೋಸ್ ನೀವೇನಾದ್ರೂ ಸೆಲೆಕ್ಟ್ ಆಗಿದ್ರಿ ಅಂತ ಆದ್ರಿ ಅಂತಂದ್ರೆ ನೀವು ಯಾವ ಕೇಡರ್ನ ಮೊದಲು ಪ್ರಿಫರೆನ್ಸ್ ಕೊಡ್ತೀರಾ? ನೀವು ಕಲ್ಯಾಣ ಕರ್ನಾಟಕದಲ್ಲೇ ನಿಮ್ ಜಾಬ್ ಬೇಕಾ ಅಥವಾ ಅದರ ಪ್ರಕಾರವಾಗಿ ರಿಸರ್ವೇಶನ್ ಬೇಕಾ ಅಂದ್ರೆ ಕಲ್ಯಾಣ ಕರ್ನಾಟಕ ಕೇಡರ್ ಒನ್ ಅಂತ ಅದನ್ನ ಸೆಲೆಕ್ಟ್ ಮಾಡಿ. So residual cadre automatically second preference ಅಲ್ಲಿ ಬಂದ್ಬಿಡುತ್ತೆ. ಓಕೆ, ಸೊ ಪ್ರಿಫರೆನ್ಸ್ ನೀವು ಏನಾದ್ರೂ ಏನು ರಿಮೈನಿಂಗ್ ಕೇಡರ್ ಅಂತ ನೀವೇನಾದ್ರು ಸೆಲೆಕ್ಟ್ ಮಾಡಿದ್ರೆ ಕಲ್ಯಾಣ ಕರ್ನಾಟಕ ಬಂದ್ಬಿಟ್ಟು ಸೆಕೆಂಡ್ ಪ್ರಿಫರೆನ್ಸ್ ಅಲ್ಲಿ ಬರುತ್ತೆ. ಓಕೆ, ಸೊ ಇದು ನೆನಪಿರ್ಲಿ, ಇದು ಕಲ್ಯಾಣ ಕರ್ನಾಟಕದವರಿಗೆ ಸಂಬಂಧಪಟ್ಟಿರತ್ತೆ. ನೀವು ನೋ ಅಂತ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂತ ಆಪ್ಷನ್ಗಳು ಬಂದಿರೋದಿಲ್ಲ, ಬರೋದಿಲ್ಲ. ಓಕೆ, ಮತ್ತೆ ಇಲ್ಲಿ ನೀವು ನಿಮ್ದು ಅರ್ಹತಾ ಸರ್ಟಿಫಿಕೇಟ್ ಏನಿದೆ ಕಲ್ಯಾಣ ಕರ್ನಾಟಕದ್ದು, ಆ ಅದರದ ಆರ್ ಡಿ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡ್ಬೇಕಾಗತ್ತೆ. ಮತ್ತೆ ಆಮೇಲೆ are you claiming age relaxation ಅಂತ ಇದೆ. ಓಕೆ, ಏಜ್ ರಿಲ್ಯಾಕ್ಸೇಷನ್ ಪರ್ಟಿಕ್ಯುಲರ್ ಆಗಿ ಕ್ಯಾಟಗರಿ ವೈಸ್ ಬೇರೆ ಬೇರೆ ಕೊಟ್ಟಿದ್ದಾರೆ. ಸಾಮಾನ್ಯ ಜನರಿಗೆ ಕ್ಯಾಟಗರಿ ಒನ್ ಟೂ ತ್ರೀ ಅಂದ್ರೆ ಎ ಬಿ ಸಿ ಡಿ ಅಂತ ಏನಿದೆ ಅದು, ಮತ್ತೆ S C and S T category wise ಬೇರೆ ಬೇರೆ ಏಜ್ ರಿಲ್ಯಾಕ್ಸೇಷನ್ ಇದೆ. ಓಕೆ, ಸೊ ಅದನ್ನ ನೀವು ಇಲ್ಲಿ ನೀವು ಅದನ್ನ ಎಕ್ಸ್ಟೆಂಡ್ ಮಾಡಿ ಕೂಡ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಬೇಕಿತ್ತಂದ್ರೆ ಎಸ್, ಇಲ್ಲ ಅಂತಂದ್ರೆ ನೋ ಅಂತ ನೀವು ಸೆಲೆಕ್ಟ್ ಮಾಡ್ಬೋದು. ಮುಂದೆ ಹತ್ತೊಂಬತ್ತನೇ ಕಾಲಮ್ ಬಂದ್ಬಿಟ್ಟು ಓಕೆ ನಿಮ್ಮ Tenth marks card register number ಏನಿದೆ ಅಥವಾ ರೋಲ್ ನಂಬರ್ ಅಂತ ನಾವು ಏನ್ ಕರಿತೀವಿ, ಅದು ಪ್ರಿಂಟ್ ಆಗಿರುತ್ತೆ. ಅದು ಮಾರ್ಕ್ಸ್ ಕಾರ್ಡ್ ಮುಂದೆ ಇಟ್ಕೊಂಡ್ಬಿಟ್ಟು ನೀವು ಕರೆಕ್ಟ್ ಆಗಿ ನೋಡ್ಬಿಟ್ಟು ಫಿಲ್ ಮಾಡಿ. ಆ ರೋಲ್ ನಂಬರ್, ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಮತ್ತೆ your qualification ಅಂತ ಇದೆ. ಅಂದ್ರೆ ಈ ವಿಲೇಜ್ ಅಕೌಂಟೆಂಟ್ಗೆ ಮಿನಿಮಮ್ ಪಿ ಯು ಸಿ ಅಥವಾ ಅದರ ಈಕ್ವಲೆಂಟ್ ಅಂತ ಕೇಳಿದ್ದಾರೆ. ಓಕೆ, ಅದರ ಈಕ್ವಲೆಂಟ್ ಬಂದ್ಬಿಟ್ಟು ಪಿ ಯು ಸಿ ಆಗಿರ್ಬೋದು ಅಥವಾ ಮತ್ತೆ ಲೇಟೆಸ್ಟ್ ನೋಟಿಫಿಕೇಶನ್ ಬಿಟ್ಟಿರೋ ಪ್ರಕಾರ ಜೆ ಒ ಡಿ ಸಿ ಮತ್ತೆ ಡಿಪ್ಲೊಮಾ ಸ್ಟೂಡೆಂಟ್ಗೂ ಕೂಡ ಬೇರೆ ಬೇರೆ ರೀತಿಯಾದ ಏನು ಯಾವ ರೀತಿಯಾಗಿ ನೀವು ಕಂಪ್ಲೀಟ್ ಮಾಡಿರ್ಬೇಕಂತ ಇದೆ. ಸೊ ದಯವಿಟ್ಟು ಕೆ ಇ ಎ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ಒಮ್ಮೆ ಆ ಅಧಿಸೂಚನೆಯನ್ನು ನೋಡ್ಬಿಟ್ಟು ಅಪ್ಲಿಕೇಶನ್ ಹಾಕಿ, ಸೊ that ನಿಮ್ದು ಅಪ್ಲಿಕೇಶನ್ ಅಲ್ಲಿ ಯಾವುದೇ ರೀತಿಯಾದ ಮಿಸ್ಟೇಕ್ ಇಲ್ಲದೆ ಇರಲಿ. ಆಮೇಲೆ ಇಲ್ಲಿ ಸೆಲೆಕ್ಟ್ ಬೇಸಿಸ್ ಆಫ್ ಇವ್ಯಾಲ್ಯೂಯೇಷನ್ ಅಂತ ಇದೆ. ಪರ್ಸೆಂಟೇಜ್ ಅಲ್ಲಿ ಅಥವಾ ಅಥವಾ ಸಿ ಜಿ ಪಿ ಎ ಅಂತ ಇದೆ. ಸೊ ನಾವು almost all Karnataka student P U ಸಿದವ್ರು ಆಗಿದ್ರೆ ಪರ್ಸೆಂಟೇಜ್ ಇರುತ್ತೆ. ಸೊ that ನೀವು ಪಿ ಯು ಸಿಯಲ್ಲಿ ಟೋಟಲ್ ತಗೊಂಡಿರುವಂತಹ ಪರ್ಸೆಂಟೇಜ್ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಫೋರ್ ಹಂಡ್ರೆಡ್ ಅಂಡ್ ಫಿಫ್ಟಿ ತಗೊಂಡಿರುವಂತಹ ಪರ್ಸೆಂಟೇಜ್ ಆಗಲಿ ಅಥವಾ ನೀವು ಎಷ್ಟು ತಗೊಂಡಿರ್ತೀರ ಅದನ್ನ ಎಂಟರ್ ಮಾಡಿ. ಮತ್ತೆ ಎಷ್ಟು ಮಾರ್ಕ್ಸ್ಗೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಎಷ್ಟಿತ್ತು ನೀವು ಇಲ್ಲಿ ಎಂಟರ್ ಮಾಡಿದ್ರೆ ಪರ್ಸೆಂಟೇಜ್ ಆಟೋಮೆಟಿಕ್ಲಿ ಕ್ಯಾಲ್ಕುಲೇಟ್ ಆಗುತ್ತೆ. ಇದು ಟ್ವೆಂಟಿ ಟೂ ಸಿ ಅಂತ ಏನಿದೆ ಅಲ್ವಾ, ಅದು ಆಟೋಮೆಟಿಕ್ಲಿ ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಆಗುತ್ತೆ. ಆಮೇಲೆ ಸರ್ಟಿಫಿಕೇಟ್ ಆಬ್ಟೇನ್ ಫ್ರಮ್ ಬೋರ್ಡ್ ಅಂತ ಇದೆ. ಸೊ ಕರ್ನಾಟಕದ ಸ್ಟೂಡೆಂಟ್ ಆಗಿ ಪಿ ಯು ಸಿ ಕಲ್ತಿದ್ರೆ Department of Pre University Education ಅಂತ ಇರುತ್ತೆ. ಅದು ಮಾರ್ಕ್ಸ್ ಕಾರ್ಡ್ ಮೇಲೆ ಕೂಡ ಪ್ರಿಂಟ್ ಆಗಿರುತ್ತೆ ನೋಡಿ, same to same as it is ನೀವು ಟೈಪ್ ಮಾಡಬಹುದು. ಆಮೇಲೆ ಇಲ್ಲಿ ಗೌರ್ಮೆಂಟ್ ಸರ್ವೆಂಟ್ ಇದ್ದೀರಾ, ಎಸ್ ಆರ್ ನೋ ಅಂತ ಇದೆ. ಆಮೇಲೆ presently working yes or no. Suppose ನೀವು ಎಸ್ ಸೆಲೆಕ್ಟ್ ಮಾಡಿದ್ರೆ ಆ ಡಿಪಾರ್ಟ್ಮೆಂಟ್ ಹೆಸರನ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಸೊ ನಾನು ಈ ಇನ್ಫಾರ್ಮೇಶನ್ ಹೇಳ್ತಾ ಇರೋದು ಅಪ್ಲಿಕೇಶನ್ ಅಪ್ಲೈ, ಈ ಆಪ್ಷನ್ ಅಪ್ಲೈ ಆಗುವಂತ ಸ್ಟೂಡೆಂಟ್ಗಳಿಗೆ ಮತ್ತೆ ಆಗದೆ ಇರುವಂತ ಸ್ಟೂಡೆಂಟ್ಗಳಿಗೆ ಇಬ್ಬರಿಗೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ. ಸೊ ನಿಮ್ಗೆ ಯಾವ್ದು ಅಪ್ಲೈ ಆಗಲ್ಲೋ ಜಸ್ಟ್ ಅದನ್ನ ಸ್ಕಿಪ್ ಮಾಡಿ ಮತ್ತೆ ನೋ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನೀವು ಮುಂದುವರಿಬಹುದು. ಮತ್ತೆ enter last digit of Aadhaar number ಅಂತ ಇದೆ. ನಿಮ್ದು ಲಾಸ್ಟ್ ಆಧಾರ್ ಡಿಜಿಟ್ ನಾಲ್ಕು ಕೊನೆಯ ನಾಲ್ಕು ಅಕ್ಷರ ನಂಬರ್ನ ಇಲ್ಲಿ ಟೈಪ್ ಮಾಡಬಹುದು. ಆಮೇಲೆ ಇಲ್ಲಿ ಸೆಲೆಕ್ಟ್ ಟೆಸ್ಟ್ ಸೆಂಟರ್ ಅಂತ ಇದೆ. ಎಂಟೈರ್ ಕರ್ನಾಟಕದಲ್ಲಿ ಯಾವ್ದಾದ್ರು ಡಿಸ್ಟಿಕ್ ಅಲ್ಲಿ, ಓಕೆ, ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಬೇರೆ ಬೇರೆ ಡಿಸ್ಟಿಕ್ ನ ನೀವು ಸೆಲೆಕ್ಟ್ ಮಾಡ್ಕೊಳ್ ಮಾಡ್ಕೊಳ್ಳುವಂಥದ್ದು. ಸೊ that ನೀವು ಎಲ್ಲಿ ಬೇಕಾದ್ರೂ ಯಾವ ಡಿಸ್ಟಿಕ್ ಅಲ್ಲಿ ಬೇಕಾದ್ರೂ ಎಕ್ಸಾಮ್ ಬರೀಬಹುದು ಇದರ ಪ್ರಕಾರ, ಈ ಆಪ್ಷನ್ ಪ್ರಕಾರ. ಕೊನೆಯಲ್ಲಿ ಇಷ್ಟೆಲ್ಲ ಡೀಟೇಲ್ಸ್ ನ ಫಿಲ್ ಮಾಡಿ ಆದ ನಂತರ ಇಲ್ಲಿ ಒಂದು ಟಿಕ್ ಮಾರ್ಕ್ಸ್ ಮಾರ್ಕ್ ಇದೆ, ಅಂದ್ರೆ ಡಿಕ್ಲಾರೇಷನ್ ಅಂತ ಅಂದ್ಬಿಟ್ಟು. ಈ ಡಿಕ್ಲಾರೇಷನ್ ನ ನೀವು ಅಕ್ಸೆಪ್ಟ್ ಮಾಡ್ತಾ ಇದೀರ ಅಂತ ಅದನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಫಿಲ್ ಮಾಡಿರುವಂತಹ ಡೀಟೇಲ್ಸ್ ಇಲ್ಲಿ ಎಂಟೈರ್ ಆಗಿ ಬರುತ್ತೆ. ಓಕೆ, ಸೊ ಒಮ್ಮೆ ಕ್ಲೀನ್ ಆಗಿ ನೀವು ನಿಮ್ ಡೀಟೇಲ್ಸ್ ನೋಡ್ಕೊಳ್ಳಿ, ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆಯಾ ಅಥವಾ ಯಾವ್ದಾದ್ರು ಡೀಟೇಲ್ಸ್ ನೀವು ಇನ್ ಕೊಟ್ಟಿರುವಂತಹ ಡೀಟೇಲ್ಸ್ ಏನಾದ್ರು ಮಿಸ್ ಮ್ಯಾಚ್ ಆಗಿದೆಯಾ ಅಂತ ಅಂದ್ಬಿಟ್ಟು, ಸೊ that ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಮಿಸ್ಟೇಕ್ ಆಗದೇನೆ ಇರಲಿ.
ಸಪೋಸ್ ಏನಾದರೂ ಮಿಸ್ಟೇಕ್ ಆಗಿದೆ ಅಂತ ಅಂದ ತಕ್ಷಣ ಓಕೆ ಏನ್ ಮಾಡಿ ಅಂತಂದ್ರೆ ಇಲ್ಲಿ ಎಡಿಟ್ ಅಂತ ಆಪ್ಷನ್ ಇದೆ ಅಲ್ವಾ, ಎಡಿಟ್ ಮೇಲೆ ಸೆಲೆಕ್ಟ್ ಮಾಡಿ. ಸಪೋಸ್ ನೀವೇನಾದ್ರೂ ಕಂಟಿನ್ಯೂ ಮಾಡ್ತೀರಾ ಅಂತಂದ್ರೆ ಇಲ್ಲಿ ಈ ಕ್ಯಾಪ್ಚಾವನ್ನ ಎಂಟರ್ ಮಾಡಿಬಿಟ್ಟು ಇಲ್ಲಿ ಸೇವ್ ಚೇಂಜಸ್ ಮೇಲೆ ಕ್ಲಿಕ್ ಮಾಡಬಹುದು. ಆಮೇಲೆ ನಾನು ಎಡಿಟ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಫಿಲ್ ಮಾಡಿರುವಂತ ಡೀಟೇಲ್ಸ್ ಅಲ್ಲಿ ಯಾವುದೇ ರೀತಿಯಾದ ಚೇಂಜಸ್ ಇಲ್ಲ. ಮತ್ತೆ ನೀವು ಇದನ್ನ ಸಬ್ಮಿಟ್ ಮಾಡ್ತೀರಾ ಅಂತಂದ್ರೆ ಇಲ್ಲಿ ಕೊಟ್ಟಿರುವಂತಹ ಕ್ಯಾಪ್ಚಾವನ್ನ ನೀವು ಎಂಟರ್ ಮಾಡಿಬಿಟ್ಟು ಆಮೇಲೆ ಸೇವ್ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ that ನಿಮ್ಮ ಅಪ್ಲಿಕೇಶನ್ ಆಲ್ರೆಡಿ ಸಬ್ಮಿಟ್ ಆಗಿದೆ. ಓಕೆ, ನೆಕ್ಸ್ಟ್ ಪ್ರೊಸೀಜರ್ನ ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಮತ್ತೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಏನು I D ಇದೆ ಅಲ್ವಾ, ಅಪ್ಲಿಕೇಶನ್ I D, ಇದನ್ನ ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಅಂತಂದ್ರೆ ಸ್ಕ್ರೀನ್ ಶಾಟ್ ಆದ್ರೂ ಕೊಟ್ಕೊಳ್ಳಿ. So that some time technical issues ಆದಾಗ ಇದೇ I D ನಮಗೆ ಸಿಗ್ತಾ ಇರೋದಿಲ್ಲ, ಅದಕ್ಕೋಸ್ಕರ. ಓಕೆ, ಮೊದಲನೇ ಸ್ಟೆಪ್ ನಾವು ಅಪ್ಲಿಕೇಶನ್ ಅಂದ್ರೆ ನಮ್ಮ ಡೀಟೇಲ್ಸ್ ನ, ಪರ್ಸನಲ್ ಡೀಟೇಲ್ಸ್ ನ ಇಲ್ಲಿ ಎಂಟರ್ ಮಾಡಿದೀವಿ. ಸೆಕೆಂಡ್ ಸ್ಟೆಪ್ ಏನಿದೆ ಅಂತಂದ್ರೆ upload your photo and signature ಅಂತ ಇದೆ. ಓಕೆ, ನಿಮ್ಮ ಫೋಟೋ ಮತ್ತೆ ಸಿಗ್ನೇಚರ್ ಎಂಟರ್ ಮಾಡ್ಬೇಕಂದ್ರೆ ಅದನ್ನ ಮೇಲೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ನೀವು ಕಾಪಿ ಮಾಡ್ಕೊಂಡಿರುವಂತಹ ಅಪ್ಲಿಕೇಶನ್ I ಡಿನ ನೀವು ಸೆಲೆಕ್ಟ್ ಮಾಡಿ, ಮತ್ತೆ ನಿಮ್ಮ ಡೇಟ್ ಆಫ್ ಬರ್ತ್ ನ ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಆಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ, ಸೊ that ನಿಮ್ಮ ಡೀಟೇಲ್ಸ್ ಇಲ್ಲಿ ಬರುತ್ತೆ. ಓಕೆ, ಇಲ್ಲಿ ಏನು ಕೊಟ್ಟಿದ್ದಾರೆ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ನೋಡಿ. ಓಕೆ, ಅಪ್ಲೋಡ್ ಪಿಕ್ಚರ್ ಯಾವ ತರ ಇರ್ಬೇಕಂದ್ರೆ ಫೋಟೋಗ್ರಾಫ್ ಹಂಡ್ರೆಡ್ ಕೆ ಬಿ ಮೇಲೆ ಇರಬೇಕು, dimension forty five M M horizontal ಅಲ್ಲಿ ಮತ್ತೆ ತರ್ಟಿ ಫೈವ್ ಎಂ ಎಂ ವರ್ಟಿ ಅಂದ್ರೆ ವಿಡ್ತ್ ಅಲ್ಲಿ ಇರಬೇಕು, ಹೈಟ್ ಅಂಡ್ ವಿಡ್ತ್ ಅಂತ ಇದೆ. ಓಕೆ, ಸೊ ಆ ಸಿಗ್ನೇಚರ್ ಕೂಡ similar hundred K B maximum size, ಅದಕ್ಕಿಂತ ಮೇಲ್ಗಡೆ ಇರಬಾರ್ದು. ಓಕೆ, ನಾ ಸೊ that ನಾನು ಈಗ ಇಮೇಜ್ ನ ಅಪ್ಲೋಡ್ ಮಾಡ್ತೀನಿ ನೋಡಿ. ಆಸ್ ಪರ್ ಇವರ ಇವರ ಗೈಡ್ ಲೈನ್ಸ್ ಅಲ್ಲಿ ಓಕೆ ನಾನು image J P G format ಅಲ್ಲಿ ಮತ್ತೆ ಸಿಗ್ನೇಚರ್ ಕೂಡ ಜೆ ಪಿ ಜಿ ಫಾರ್ಮೆಟ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಚೂಸ್ ಫೈಲ್ ಅಂತ ಸೆಲೆಕ್ಟ್ ಮಾಡಿ, ಆ ಪಿಕ್ಚರ್ನ ಸೆಲೆಕ್ಟ್ ಮಾಡಿಬಿಟ್ಟು ಆಮೇಲೆ ಫೋಟೋ ಅಪ್ಲೋಡ್ ಮತ್ತೆ ಚೂಸ್ ಫೈಲ್, ಆಮೇಲೆ ನಿಮ್ದು ಸಿಗ್ನೇಚರ್ ಸೆಲೆಕ್ಟ್ ಮಾಡಿ ಆದ ನಂತರ ಬಂದ್ಬಿಟ್ಟು ಇಲ್ಲಿ ಸೈನ್ ಅಪ್ಲೋಡ್ ಅಂತ ಸೆಲೆಕ್ಟ್ ಮಾಡಿ. ಸೊ that automatically fill ಆಗಿರುತ್ತೆ. ನೀವು ಹಂಡ್ರೆಡ್ ಕೆ ಬಿ ಒಳಗಡೆ ಇತ್ತು ಮತ್ತೆ ಜೆ ಪಿ ಜಿ ಫಾರ್ಮೆಟ್ ಅಲ್ಲಿ ಇತ್ತು ಅಂತಂದ್ರೆ ಆಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡಿ, ಈ ಡೀಟೇಲ್ಸ್ ಕೂಡ ಸೇವ್ ಆಗ್ಬಿಡುತ್ತೆ. Photo and sign uploaded successfully ಅಂತ ಬರ್ತಾ ಇದೆ ನೋಡಿ. ಓಕೆ, ಫೋಟೋ ಮತ್ತೆ Signature upload ಮಾಡಿ ಆದ ನಂತರ ಇಲ್ಲಿ ಮೂರನೇ ಸ್ಟೆಪ್ ಆಗಿರುವಂತದ್ದು ಏನು, ಫೀ ಪೇಮೆಂಟ್ ಅಂತ ಇದೆ. ಫೀ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಆಮೇಲೆ ಸೇಮ್ ಅಪ್ಲಿಕೇಶನ್ I ಡಿನ ಇಲ್ಲಿ ಪೇಸ್ಟ್ ಮಾಡಿ. ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್, ಆಮೇಲೆ ಇಲ್ಲಿ ಅಂದ್ರೆ ಎಂಟೈರ್ ಡೇಟ್ ಆಫ್ ಬರ್ತ್ ನ ನೀವು ಎಂಟರ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಡಬೇಕು. ಇಲ್ಲಿ ಫೀ ಕೇಳತ್ತೆ ನಿಮ್ದು, ಕ್ಯಾಟಗರಿ ವೈಸ್ ಏನ್ ಫೀ ನೀವು ಸೆಲೆಕ್ಟ್ ಮಾಡಿರ್ತೀರಾ ಆ ಫೀನ ಇಲ್ಲಿ ಎಂಟರ್ ಮಾಡಬಹುದು. ಇಲ್ಲಿ ಬೇರೆ ಬೇರೆ ರೀತಿಯಾದ ಆಪ್ಷನ್ಸ್ ಗಳಿದಾವೆ. ಓಕೆ, ತುಂಬಾ ಈಸಿಯಾಗಿರುವಂತಹ ಪೇಮೆಂಟ್ ಮೆಥಡ್ ಇದಾವೆ ಸ್ನೇಹಿತರೆ. ಮೊದಲಿನ ರೀತಿಯಾಗಿ ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಫೀ ಪೇಮೆಂಟ್ ಪೇ ಮಾಡಬೇಕಾಗಿಲ್ಲ. ಇಲ್ಲಿ ಕ್ರೆಡಿಟ್ ಕಾರ್ಡ್ ಅಥವಾ debit card, net banking, U P I ಮತ್ತೆ ಕ್ಯೂ ಆರ್ ಕೋಡ್, ತುಂಬಾ ಈಸಿಯಾಗಿರುವಂತಹ ಆಪ್ಷನ್ಸ್ಗಳು ಇದಾವೆ. ಓಕೆ, ಸೊ ನೀವು ಅದನ್ನ ಸೆಲೆಕ್ಟ್ ಮಾಡಿಬಿಟ್ಟು ಈಗ ನಾನು ಕ್ಯೂ ಆರ್ ಕೋಡ್ ಮುಖಾಂತರ ಪೇಮೆಂಟ್ ಮಾಡ್ಬೇಕಂತಂದ್ರೆ ಇದನ್ನ ಭೀಮ್ ಯು ಪಿ ಐ ಮುಖಾಂತರ ನೀವು ಪೇಮೆಂಟ್ ನ ಮಾಡ್ಬೋದು. ಕ್ಯೂ ಕ್ಯೂ ಆರ್ ಕೋಡ್ ತೋರ್ಸತ್ತೆ. ಇಲ್ಲಿ ಕೆಳಗಡೆ ಆಪ್ಷನ್ಸ್ ಕೂಡ ಇದೆ, ಎಷ್ಟು ನಿಮಿಷದಲ್ಲಿ ಇದು ಎಕ್ಸ್ಪೈರ್ ಆಗತ್ತೆ ಅಂತ. ನೀವು ಯಾವ್ದಾದ್ರು ಗೂಗಲ್ ಪೇ ಆಗಲಿ, ಫೋನ್ ಪೇ ಆಗಲಿ, ಯಾವ್ದಾದ್ರು ಒಂದು ಆಪ್ಷನ್ ಮುಖಾಂತರ ಈ ಪೇಮೆಂಟ್ ನ ಸ್ಕ್ಯಾನ್ ಮಾಡಿಬಿಟ್ಟು, ಈ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಪೇಮೆಂಟ್ ಮಾಡ್ಬೋದು ನೋಡಿ. ಸೊ ಏನಂತಂದ್ರೆ ಈಗ ಟ್ವೆಂಟಿ ಸೆಕೆಂಡ್ ಆಗಿದೆ, ಟ್ವೆಂಟಿ ಸೆಕೆಂಡ್ ಅಲ್ಲಿ ಪೇಮೆಂಟ್ ಆಗೋಯ್ತು. Transaction successfully, kindly take print out of payment acknowledgement ಅಂತ ಇದೆ. ಓಕೆ, ಅಷ್ಟು ಈಸಿಯಾಗಿರುತ್ತೆ. ಇದನ್ನು ಓಕೆ ಓಕೆ ಅಂತ ಸೆಲೆಕ್ಟ್ ಮಾಡಿ. ಆಮೇಲೆ ಇಲ್ಲಿ ಇದನ್ನ ನೀವು ಪ್ರಿಂಟ್ ಔಟ್ ನ ತಕೋಬಹುದು. ಇಲ್ಲಿ ಪ್ರಿಂಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಓಕೆ, ಇದನ್ನ ಸೇವ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಡೈರೆಕ್ಟ್ ಆಗಿ ಪ್ರಿಂಟ್ ಕೂಡ ತಕೋಬಹುದು. ಓಕೆ, ನಾನು ಇದನ್ನ ನನ್ನ ಸಿಸ್ಟಮ್ ಅಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನೀವು ಹೋಮ್ ಮೇಲೆ ಕ್ಲಿಕ್ ಮಾಡಿ. ಹೋಮ್ ಮೇಲೆ ಕ್ಲಿಕ್ ಮಾಡಿದಂದ್ರೆ ಈಗ ನಾವು ಎಷ್ಟು ಮೂರ್ ಸ್ಟೆಪ್ ನ ಫಾಲೋ ಮಾಡಿದೀವಿ. ಒಂದು ಅಪ್ಲಿಕೇಶನ್ ಫಿಲ್ ಮಾಡೋದು, ಫೋಟೋ ಸಿಗ್ನೇಚರ್ ಮತ್ತೆ ಫೀ ಪೇಮೆಂಟ್, ಮತ್ತೆ ಚೆಕ್ ಪೇಮೆಂಟ್ ಸ್ಟೇಟಸ್ ಅದ ಪೇಮೆಂಟ್ ಸ್ಟೇಟಸ್ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಓಕೆ, ಇಲ್ಲಿ ನಿಮ್ಮ ಐ ಡಿನ ಎಂಟರ್ ಮಾಡಿ, ಮತ್ತೆ ನಿಮ್ಮ ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡಿ. Complete date of birth enter ಮಾಡಿ ಆದ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ okay, transaction successfully, kindly take out print of payment acknowledgement ಅಂತ ಇದೆ. ಸೇಮ್ ಆಪ್ಷನ್ಸ್ ಬರ್ತಾ ಇದೆ ಸ್ನೇಹಿತರೆ. ಓಕೆ, ಸೊ that ನಿಮ್ಮ ಪೇಮೆಂಟ್ ಆನ್ಲೈನ್ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ ಅಂತ ಅರ್ಥ. ಕೊನೆ ಸ್ಟೆಪ್ ಬಂದ್ಬಿಟ್ಟು ಏನಿದೆ ಅಂತಂದ್ರೆ ಅಪ್ಲಿಕೇಶನ್ ಪ್ರಿಂಟ್ಔಟ್ ಮಾಡೋದು. Okay, to print out application ಅಂತ ಇದೆ. ಸೇಮ್ ಮೆಥಡ್, ನಿಮ್ಮ ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಂದು ಸ್ಟೆಪ್ಪಿಗೂ ಕೂಡ ನಿಮ್ಮ ಡೇಟ್ ಆಫ್ ಬರ್ತ್ ಕಂಪಲ್ಸರಿ ಇದು ಕೇಳ್ತಾ ಇದೆ. ಸೊ that ಒಂದ್ ಎರಡ್ ಮೂರು ಟೈಮ್ ಟೈಮ್ ನೀವು ಎಂಟರ್ ಮಾಡಿದ್ರೆ ನಿಮಗೆ ಇದು ಬೈ ಹಾರ್ಟ್ ಆಗಿರುತ್ತೆ. ಈಗ ಸದ್ಯಕ್ಕೆ ಪ್ರಿಂಟ್ಔಟ್ ಆಪ್ಷನ್ಸ್ ಬರ್ತಾ ಇಲ್ಲ ಸ್ನೇಹಿತರೆ, ಸಮ್ ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು. ಸೊ that application already ನಾವು ಸಕ್ಸಸ್ಫುಲ್ ಆಗಿ ಫಿಲ್ ಮಾಡಿದ್ದೀವಿ. ಓಕೆ, ಇಲ್ಲಿ ಪ್ರಿಂಟ್ಔಟ್ ಆಪ್ಷನ್ಸ್ ಎನೇಬಲ್ ಆದಾಗ ಓಕೆ, ನಿಮ್ಮ ಅಪ್ಲಿಕೇಶನ್ ಏನಿರುತ್ತೆ ಅದನ್ನ ಪ್ರಿಂಟ್ಔಟ್ ತಕ್ಕೊಂಡು ನೀವು ನಿಮ್ಮ ರೆಫರೆನ್ಸಿಗೋಸ್ಕರ ಅಂತ ಇಟ್ಕೋಬಹುದು. ಓಕೆ, ಸೊ ಆಲ್ರೆಡಿ ಇಲ್ಲಿ ನೋಡಿ ಪ್ರಿಂಟ್ ನನ್ನ ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಆಗಿದೆ. ಅದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇತ್ತು. ಆಮೇಲೆ ರಿಫ್ರೆಶ್ ಮಾಡಿ ಆದ ನಂತರ ನನ್ನ ಅಪ್ಲಿಕೇಶನ್ ಕೂಡ ಪ್ರಿಂಟ್ಔಟ್ ಆಗಿ ಬಂದ್ಬಿಟ್ಟಿದೆ. ಇಷ್ಟೇ ಸಿಂಪಲ್ ಪ್ರೊಸೀಜರ್ ಇದೆ ಸ್ನೇಹಿತರೆ. ಸೊ ಇದು ಎಂಟೈರ್ ಅಪ್ಲಿಕೇಶನ್ ವಿಲೇಜ್ ಅಕೌಂಟೆಂಟ್ಗೆ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕನ್ನೋದು ಮೆಥಡ್ ಸ್ಟೆಪ್ ಬೈ ಸ್ಟೆಪ್ ಈಸಿಯಾಗಿ ನಿಮಗೆ ತಿಳಿದಿರ್ಬೋದು ಅಂತ ನಾನು ಅನ್ಕೊಳ್ತೀನಿ. ಸೊ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ತುಂಬಾ ದಿನ ಆಯಿತು ಅಪ್ಲಿಕೇಶನ್ ಓಪನ್ ಆಗಿಬಿಟ್ಟು.
ತುಂಬಾ ನಮ್ಮ ಮಿತ್ರರು ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಅಲ್ಲೇ ಸ್ಟಾರ್ಟಿಂಗ್ ಡೇನಿಂದಾನೇ ಹಾಕಿರ್ತಾರೆ. ಈ ವಿಡಿಯೋ ಬಂದ್ಬಿಟ್ಟು ಯಾವ ನಮ್ಮ ಮಿತ್ರರಿಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಪ್ಲಿಕೇಶನ್ ಹಾಕೋದಕ್ಕೋಸ್ಕರ ಅಥವಾ ಯಾವ್ದಾದ್ರು ಆಪ್ಷನ್ಸ್ಗೋಸ್ಕರ ಅಂತಂದ್ರೆ ಅವರಿಗೋಸ್ಕರ ಅಂತ ನಾನು ವಿಡಿಯೋನ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ನಿಮ್ಗೆ ಏನಾದರೂ ಮತ್ತೆ ಯಾವ್ದಾದ್ರು ಒಂದು ಆಪ್ಷನ್ ಬಗ್ಗೆ ಡೌಟ್ ಇತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನಾನು ಪ್ರಯತ್ನ ಮಾಡ್ತೀನಿ ಆ ಕಮೆಂಟ್ಸ್ ಕಮೆಂಟ್ಗೆ ನಿಮ್ಗೆ ರಿಪ್ಲೈ ಮಾಡೋ ಮಾಡೋದಕ್ಕೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಸ್ನೇಹಿತರೆ. ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.